Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವೊಂದು ಮಾತುಗಳಿದೆ, ಮೊಸರು ತಿಂದರೆ ಅಥವಾ ಅಕ್ಕಿ, ಬೆಂದಿರೋದು ಅನ್ನ ಅಲ್ಲ ಅಕ್ಕಿ, ಓಕೆನಾ? ಕ್ಲಾರಿಟಿಯಾಗಿ ಹೇಳ್ತಾಯಿದ್ದೀನಿ. ಇದೆರಡೂ ತಿಂದರೆ ಹೊಟ್ಟೆಲಿರುವಂಥ ಒಂದು ಮಗುವಿಗೆ ಏನದು ಗಲೀಜೋಗಿ ಕಸ ಹೋಗಿ ತಲೆ ಮೇಲೆ ಕೂತ್ಕೊಬಿಡುತ್ತೆ, ಮಗು ಮೇಲೆ ಕೂತ್ಕೊಬಿಡುತ್ತೆ ಅನ್ನೋ ಒಂದು ಮಾತುಗಳನ್ನ ನಾವು ಪ್ರೆಗ್ನೆಂಟ್ ಟೈಮಲ್ಲಿ ಕೇಳಿರ್ತೀವಿ. ಕೆಲವ್ರಿಗೆ ಭಯ ಇದ್ದೇ ಇರುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ ಆಗಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಭಯನೇ ಇರುತ್ತೆ, ತಿನ್ನೋದೇ ಬಿಟ್ಟಿರ್ತಾರೆ ಕೆಲವರೆಲ್ಲ. ಹಾಗಾಗಿ ಇದು ನಿಜನಾ ಸುಳ್ಳ, ಯಾವಾಗ ತಿನ್ನಬೇಕು ಯಾವಾಗ ತಿನ್ನಬಾರ್ದು, ಯಾವುದನ್ನು ತಿನ್ನಬೇಕು, ಯಾವುದನ್ನು ತಿಂದರೆ ಏನು ಸಿಗುತ್ತೆ ನಮಗೆ, ಬೆನಿಫಿಟ್ಸ್ ಏನಿದೆ ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ. ಫಸ್ಟ್ ಆಫ್ ಆಲು ಅಕ್ಕಿ ತಿನ್ನಬಾರ್ದು, ಹೌದು ಒಳ್ಳೆಯದೇ ಹೇಳಿರೋದು. ಬಟ್ ಹೋಗಿ ಹೋಗಿ ಕಸ ಹೋಗಿ ಮಗುವಿನ ತಲೆ ಮೇಲೆ ಕುತ್ಕೊಳ್ಳುತ್ತೆ, ಅಲ್ಲೋಗಿ ಕಚ್ಕೊಂಡ್ಬಿಡುತ್ತೆ ಅನ್ನೋದು ಶುದ್ಧ ಸುಳ್ಳು. ಇನ್ನು ಸೆಕೆಂಡ್ ಒಂದು ಮೊಸರು, ಓಕೆನಾ? ಮೊಸರು ತಿಂದ್ರೂ ಸಹ ಮಗು ಮೇಲೆ ಹಾಗೇ ಇರುತ್ತೆ ಕಸ ಎಲ್ಲ. ಹಾಗಾಗಿ ಮೊಸರನ್ನ ತಿನ್ನಬೇಡಿ ಅಂತೇಳಿ ನೋಡಿರ್ತೀವಿ, ಕೇಳಿರ್ತೀವಿ. ತಿಂದ್ರೂ ಸಹ ಬಿಸಿನೀರು ಕುಡೀರಿ ನೈಟ್ ಟೈಮು ಅಂತ ಹೇಳಿರ್ತಾರೆ. ಬಟ್ ಅದು ಒಳ್ಳೆಯದೇ, ತಿನ್ನಬಾರ್ದು ಅನ್ನೋದು ತಪ್ಪು, ಓಕೆನಾ? ಇನ್ನು ನೀವು ಮೊಸರು ಮಗು, ಯಾಕಂದರೆ ನಿಮಗೂ ಕ್ಯಾಲ್ಶಿಯಂ ಬೇಕು, ಮಗುವೂ ಸಹ ಕ್ಯಾಲ್ಶಿಯಂ ಬೇಕು. ನೀವು ಮೊಸರು ತಿನ್ನೋದ್ರಿಂದ ಮಗುವಿಗೆ ಆರಾಮಾಗಿ ಕ್ಯಾಲ್ಶಿಯಂ ಆಗುತ್ತೆ, ಅದರಲ್ಲಿರುವಂಥ ವಿಟಮಿನ್ಸ್ಗಳು ಸಹ ಸಿಗುತ್ತೆ ಮಗುಗೆ. ಇನ್ನು ನೆಕ್ಸ್ಟು ಮಗುವಿನ ಮಸಲ್ಸ್ಗಳೆಲ್ಲ ಗಟ್ಟಿ ಆಗ್ತಾ ಬರ್ತವೆ. ಮೇನ್ ಬೇಕಾಗಿರೋದೇ ಕ್ಯಾಲ್ಶಿಯಂ. ನೀವು ಅದನ್ನೇ ತಿಂದಿಲ್ಲ ಅಂದರೆ ಬೇರೆದೇನೇನೋ ತಿನ್ನೋದಕ್ಕಿಂತ ನಿಮ್ಮ ಕೈಗೆಟ್ಕುವಂಥ ಮೊಸರು ಯಾವಾಗಲೂ ಮನೆಯಲ್ಲೂ ಮಾಡ್ತಿರ್ತೀವಿ, ಹೊರಗಡೆಯಿಂದನೂ ತರ್ತಿರ್ತೀವಿ ಯೂಶ್ವಲಿ ಊಟಕ್ಕೆಲ್ಲ. ಹಾಗಾಗಿ ನೀವು ಮೊಸರು ತಗೊಳ್ಳೋದು ಒಳ್ಳೆಯದು, ಓಕೆನಾ? ಇನ್ನು ನೆಕ್ಸ್ಟ್ ಅಕ್ಕಿ ತಿನ್ಬೋದಾ ತಿನ್ನಬಾರ್ದಾ ಅಂತ ಕೇಳಿದ್ರೆ, ಅಕ್ಕಿ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಯಾಕೆಂದರೆ ಈಗ ರೇಷನ್ ಅಕ್ಕಿ ಬೇರೆ ಅಥವಾ ಸೋನಾ ಮಸೂರಿ ಪಾಲಿಶಾಗಿ ಬಂದಿರುತ್ತೆ, ಸಿಕ್ಕಾಪಟ್ಟೆ ವೆರೈಟೀಸ್ಗಳಿದ್ದಾವೆ ಈ ಅಕ್ಕಿಗಳಲ್ಲಿ. ಹಾಗಾಗಿ ಅವೆಲ್ಲ ಪಾಲಿಶಾಗಿ ಬಂದಿರೋದ್ರಿಂದ ನಿಮ್ಗೆ ಏನಾನ ಸೈಡ್ ಎಫೆಕ್ಟ್ಸ್ ಏನಾನ ಆಗ್ಬೋದು ಅಥವಾ ಜೀರ್ಣಕ್ರಿಯೆಗೆ ಏನೋ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಕ್ಕಿನ ತಿನ್ನಬೇಡಿ ಅಂತ ಹೇಳ್ತಾರೆ. ಅಕ್ಕಿನ ತಿಂದರೆ ಮಗುವಿನ ಮೇಲೆ ಒಂದು ಬಿಳೇದು ಒಂಥರ ಹೊಸ ಚರ್ಮ ಬರ್ತಾಯಿದೆ ಅಂತ ಹೇಳ್ತೀವಿ ನಾವು, ನಮ್ಮ ಮಾತುಗಳಲ್ಲಿ ಹೇಳ್ತೀವಿ. ಬಟ್ ಅದರಿಂದ ಬಂದಿರೋದೇ ನ್ಯಾಚುರಲಾಗಿ ಒಂದು ಲೇಯರ್ ಅದು, ಓಕೆನಾ? ಮಗು ಹೊರಗಡೆ ಹೊಟ್ಟೆಯಿಂದ ಮಗು ಹೊರಗಡೆ ಬಂದಿದ ತಕ್ಷಣ ಬಿಸಿಲಿಗಾಗಲಿ ಬೆಳಕಿಗಾಗಲಿ ಅಥವಾ ಮಳೆಗಾಗಲಿ ಗಾಳಿಗಾಗಲಿ ಬೆಚ್ಚಗಿರೋಕ್ಕಾಗಲಿ ಎಲ್ಲನೂ ಸಹ ಅಡ್ಜಸ್ಟ್ ಆಗೋದಕ್ಕೆ ಒಂಥರ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅದು ನ್ಯಾಚುರಲಾಗಿ ಬಂದಿರುವಂಥ ಒಂದು ಪದರನೇ ಅದು. ಅದನ್ನು ಸಹ ಹೊಟ್ಟೆ ಏನು ಬಂದಂಥ ಮಗುನ ಅದನ್ನೆಲ್ಲ ಕ್ಲೀನ್ ಮಾಡೋದು, ಅದನ್ನ ಒಂದು ಬಟ್ಟೆಯಲ್ಲಿ ಒರೆಸೋದಾಗಿರ್ಬೋದು, ಅವೆಲ್ಲ ಮಾಡ್ದಲೇ ಇರೋದು ಒಳ್ಳೆಯದು. ನ್ಯಾಚುರಲಾಗಿ ನಾವು ಡೈಲಿ ಸ್ನಾನ ಮಾಡಿಸ್ತಾ ಮಾಡಿಸ್ತಾ ಅದು ತಾನಾಗೆ ಹೋಗುತ್ತೆ. ಹಾಗಾಗಿ ಅದನ್ನು ಏನು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಹಾಗಂತ ಮಗುಗೆ ನೀಟಾಗಿ ಏನೇನೋ ಜೆಲ್ ಹಾಕೋದು ಅವೆಲ್ಲ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಇನ್ನು ಅಕ್ಕಿ ಬಗ್ಗೆ ಮಾತಾಡ್ತಿದ್ದೆ ಅಲ್ಲ, ಅಕ್ಕಿನ ತೊಗೊಂಡ್ರೆ ಅಷ್ಟು ಜೀರ್ಣ ಆಗೋದಿಲ್ಲ, ಅಷ್ಟು ನಿಮಗೆ ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಹೇಳಿ. ನೀವು ಜಾಸ್ತಿ ಅಕ್ಕಿ ತಿಂದ್ಬಿಟ್ರೆ ಹೊಟ್ಟೆ ಹಿಡ್ಕೊಂಡಿದೆ ಅಥವಾ ಹೊಟ್ಟೆ ನೋವು ಬರ್ತಾಯಿದೆ ಅಂತಲೂ ಅಂತಾರೆ. ಹಾಗಾಗಿ ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಇದರ ಒಂದು ನಿಜ ಇದೇನೆ, ಓಕೆನಾ? ಮೊಸರು ಅಥವಾ ಅಕ್ಕಿ ಯಾವುದೇ ಒಂದು, ಎಕ್ಸ್ಪೆಷಲಿ ಮೊಸರು ಚೆನ್ನಾಗಿ ತಿನ್ನಬೇಕು, ತಿನ್ನಿ, ಕ್ಯಾಲ್ಶಿಯಂ ಚೆನ್ನಾಗಿರುತ್ತೆ ಹಾಲು ಮೊಸರಲ್ಲಿ. ಚೆನ್ನಾಗಿ ತಿನ್ನೋದು ಕುಡಿಯೋದು ಒಳ್ಳೆಯದು, ಓಕೆನಾ? ಇನ್ನು ನೆಕ್ಸ್ಟ್ ಬಂದರೆ ಮೊಸರು ಅಕ್ಕಿ ತಿನ್ನೋದ್ರಿಂದ ನಿಮಗೆ ಮಗುಗೆ ಆ ಥರ ಹುಟ್ಬಿಟ್ಟಿದೆ, ಈ ಥರ ಹುಟ್ಬಿಟ್ಟಿದೆ, ಮಗುಗೆ ಜಾಸ್ತಿ ಈ ಒಂದು ಬುಡದಲ್ಲಿ, ಕೂದಲಿನ ಒಂದು ಬುಡದಲ್ಲಿ ಆ ಒಂದು ಚಿಕ್ಕ ಚಿಕ್ಕದು ವೈಟ್ ವೈಟಿಗೆ ನೋಡ್ಬೋದು ನಾವು ಒಂಥರ, ಇಲ್ಲ ಕಾಲು ಸಂಧಿ, ಕಣ್ಣು ಸಂಧಿ, ಕಣ್ಣು ಕೆಳಗಡೆ, ಈ ಮೂಗು ಸೈಡ್ಗಳಲ್ಲಿ ಈ ಥರ ಎಲ್ಲ ಒಂದು ಲೇಯರ್ ಇದ್ದೇ ಇರುತ್ತೆ. ಬಟ್ ಅದು ಗಾಡ್ ಗಿಫ್ಟಾಗಿ ಬಂದಿರೋದು, ಬಿಸಿಲಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗೋ ಥರ ಬಂದಿರೋದು. ಯಾರಿಗೂ ಒಂದು ಬ್ಲೇಮ್ ಮಾಡೋ ಒಂದು ನೆಸೆಸಿಟಿ ಇಲ್ಲ. ಇದರ ಒಂದು ಅಸಲಿ ಒಂದು ವಿಷಯ ಇದೇ ಇರೋದು, ಓಕೆನಾ? ನೀವು ಆರಾಮಾಗಿ ಮೊಸರನ್ನ ಆರಾಮಾಗಿ ತಗೊಳ್ಳಿ. ಇನ್ನೂ ನಿಮ್ಗೆ ಏನಾನ ಅಕ್ಕಿ ತಿನ್ನಬೇಕು ಅಂತ ಅನಿಸಿದ್ರೆ ಒಂದು ಅರ್ಧ ಸ್ಪೂನಲ್ಲಿ ಒಂದೊಂದು ಕಾಳು ಯಾವಾಗನ ತಿನ್ನಬೇಕು, ತಡೆಯೋಕ್ಕಾಗ್ತಾಯಿಲ್ಲ ಅಂತ ಅನಿಸಿದ್ರೆ ಅವಾಗ ತಿನ್ಬೋದಷ್ಟೇ. ನೀಟಾಗಿ ಅಗ್ದ್ಬಿಟ್ಟು ತಿಂದರೆ ಒಳ್ಳೆಯದು ಅಷ್ಟೇನಾ. ಇವತ್ತಿನ ವಿಷಯ ಇವತ್ತು ಈ ಒಂದು ಕ್ಲಾರಿಟಿ ಕೆಲವ್ರಿಗೆ ಯೂಸ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ like, share and comment, subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.